ಬಿಡು.
ಬಂಧುಗಳಿಗೆ ಮತ್ತು ಮಾನವೀಯ ಎಲ್ಲ ಜನ ಜನರಿಗೆ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಒಂದು ಹದ್ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನನ್ನ ಮಗನ ಮದುವೆ ಇಲ್ಲಿ ಫಿಕ್ಸ್ ಮಾಡಲಾಗಿದೆ. ಅದರಲ್ಲಿ ನಮ್ಮ ಜನಾಂಗದ ಎಲ್ಲ ನೂರ ಇಪ್ಪತ್ತು ಮಂದಿ ಮದುವೆ ಮಾಡಬೇಕಂತೇಳಿ ನಾವು ನಿರ್ಧರಿಸಿದ್ದೀವಿ. ಆದ್ರೂ ಅವೆಲ್ಲ ಪರಮಾತ್ಮ ದಯದಲ್ಲಿಂದ ಅವರೆಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಗಿಬಿಟ್ಟಿದ್ದಾವೆ. ಅವೆಲ್ಲ ಅವ್ರಿಗೆ ಎಲ್ಲ ಏನು ಅವ್ರಿಗೇನು ಎಲ್ಲ ಬೇಕು ಎಲ್ಲ ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದೀವಿ ನಾವು. ಬಟ್ಟೆ ಅವ್ರಿಗೆ ಅವ್ರಿಗೆ ಏನೇನು ಬೇಕು ಬಟ್ಟೆ, ಮಂಚ, ಹಾಸಿಗೆ ಮತ್ತು ಅವ್ರು ಮಾಡ್ಕೊಂತೇಳಲಿಕ್ಕೆ ಸಾಮಾನು, ಒಂದು ಬ ಒಂದು ಬಡ ಬಡ ತಂದೆ ಬಡ ಅಣ್ಣ ಏನು ಮಾಡೋಕ್ಕೆ ಸಾಧ್ಯವೋ ಆ ಕೆಲಸ ಇವತ್ತು ನಾವು ಮಾಡಿದ್ದೀವಿ. ಇದು ಯಾಕೆ ಮಾಡ್ಬೇಕಂತ ಹೇಳಿದರೆ, ನಮ್ಮ ಜನಾಂಗದಲ್ಲಿ ಭಾಳ ಬಡತನ ಇದೆ. ಇವರು ತಮ್ಮ ಲೈಫ್ನಲ್ಲಿ ಏನೇ ಸ್ವಲ್ಪ ದುಡ್ದಿರ್ತಾರೆ, ಸ್ವಲ್ಪ ಸ್ವಲ್ಪ ಜಮಾ ಮಾಡ್ಕೊಂಡಿರ್ತಾರೆ. ಇದು ಒಂದು ಎರಡು ದಿನದ ಲಗ್ನದಲ್ಲಿ ದುಂದು ಹೆಚ್ಚು ಖರ್ಚು ಮಾಡಿ ಅವರು ಖರ್ಚು ಮಾಡಿಬಿಡ್ತಾರೆ. ಅವ್ರ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ ಅವರಿಗೆ. ಇದು ಒಂದು ಅವರಿಗೆ ಒಂದು ರೂಢ ಬೆಳೆ. ಇವು ದುಂದ ವೆಚ್ಚದಿಂದ ಉಳಿದು ಮಕ್ಕಳ ಶಿಕ್ಷಣ ಕಡೆ ಗಮನ ಕೊಡಲಿ ಅಂತೇಳಿ ನಾವು ಈ ಕೆಲಸನ ಸ್ಟಾರ್ಟ್ ಮಾಡಿದ್ದೀವಿ. ಆದರೆ ಬರೋ ದಿವಸದಲ್ಲಿ ನಾವೀಗೇನು ಕಷ್ಟಪಟ್ಟೀವಿ, ನನಗೆ ಅನ್ನಿಸ್ತದ ಮುಂದೆ ಬರೀ ನಾವು ಅವರಿಗೆ ಸುದ್ದಿ ಮುಟ್ಟಿಸಿದ್ರೆ ಜನ ಬರ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಈಗ ನಾವು ನಮ್ಮ ಜಿಲ್ಲೆಯ, ನಮ್ಮ ಕರ್ನಾಟಕನ ಕರ್ನಾಟಕನ ಎಲ್ಲ ಮಿನಿಸ್ಟ್ರುಗಳು ಈಗ ಹೇಳಿದರು, ಶ್ರೀಮಾನ್ ಜಾತಿ ಸತೀಶ್ ಜಾರಕಿಹೊಳಿ ಸಾಹೇಬರು ಬರ್ತಾರೆ, ಮತ್ತು ಯು ಟಿ ಖಾದರ್ ಸಾಹೇಬರು ಬರ್ತಾರೆ ಸ್ಪೀಕರ್, ಮತ್ತು ಜಮೀರ್ ಅಹಮದ್ ಖಾನ್ ಸಾಹೇಬ್ರು ಬರ್ತಾರೆ, ನಮ್ಮ ಎನ್ ಎಸ್ ಬೋಸರಾಜ್ ಇರ್ತಾರೆ, ಮತ್ತು ನಮ್ಮ ಡಿಸ್ಟಿಕ್ಕಿನ ಎಲ್ಲ ಎಮ್ ಎಲ್ ಎ ಮತ್ತು ಮಾಜಿ ಎಮ್ ಎಲ್ ಎ ಇವರೆಲ್ಲ ಬರ್ತಾರಂತ ನಮ್ಮ ವಿಶ್ವಾಸ ಇದೆ. ಮತ್ತು ಮುಂದೆ ಯಾವುದೇ ತೊಂದರೆ ಇಲ್ಲ ಆದ ಹಂಗೆ ನಾವು ಈ ಕೆಲಸ ಅಂತ ಮಾಡಿ ಮಾಡ್ಬೋ ಮಾಡಬೇಕಂತೇಳಿ ನನ್ನ ಎಲ್ಲ ನನ್ನ ಹಿತೈಷಿಗಳಿಗೆ ಮತ್ತು ನನ್ನ ಫೌಂಡೇಶನ್ ನಮ್ಮ ಸಂಘಟನೆ ಏನು ಇದ್ದಾರ ಅವರೆಲ್ಲರಿಗೆ ನಾವೆಲ್ಲ ಹೇಳಿದ್ದೀವಿ. ನಾವೊಂದು ಈಗ ನೂರ ಇಪ್ಪತ್ತು ಬೀಗರು, ನಮಗೆ ಗಂಡವರು ನೂರ ಇಪ್ಪತ್ತು ಬೀಗರು, ಹೆಣ್ಣವರು ನೂರ ಇಪ್ಪತ್ತು ಬೀಗರು. ಅವರಿಗೆ ನಾವು ಹೆಂಗೆ ಸ್ವಾಗತಿಸ್ಬೇಕು, ಅವರಿಗೆ ನಾವು ಎಲ್ಲಿ ಇಳಿಸ್ಬೇಕು, ಎಲ್ಲಿ ನಾಷ್ಟ ಮಾಡಿಸ್ಬೇಕು, ಎಲ್ಲಿ ಊಟ ಮಾಡಿಸ್ಬೇಕು, ಇವೆಲ್ಲ ವ್ಯವಸ್ಥೆ ನಾವು ಮಾಡಿದ್ದೀವಿ. ಇವೆಲ್ಲ ತಾವು ಎಲ್ಲ ಸಹಕರಿಸಿ, ಮತ್ತು ನಾವೆಲ್ಲ ಇನ್ವಿಟೇಷನ್ ಕೂಡ ಕೊಟ್ಟಿದ್ದೀವಿ. ಇನ್ವಿಟೇಷನ್ ಯಾರಿಗೆ ಮುಟ್ಟಿಲ್ಲ, ಈ ಇದೇ ಇನ್ವಿಟೇಷನ್ ಅಂತ ಹೇಳಿ ತಾವೆಲ್ಲರಿಗೆ ಬರಬೇಕಂತ ವಿನಂತಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಬಿಡು.